ಒಂದ್ ಬಂದೂಕಲ್ಲ, ನೂರು ಪಿರಂಗಿನ ಅಡ್ಡ ಬಂದ್ರು ನಾನ್ ತಡೆದ್ ನಿಲ್ಸಕ್ಕಾಗಕ್ಕಿಲ್ಲ.
ಧರ್ಮಪತ್ನಿ ಹೆಂಡತಿ ಪಾರ್ವತಿ ಯಾವತ್ತೂ ಕೂಡ ಸಾರ್ವಜನಿಕ ಸಭೆಗಳಿಗೆ ಬಂದಿಲ್ಲ. ನಾನು ಮಂತ್ರಿ ಆಗ್ಲಿ ಮುಖ್ಯಮಂತ್ರಿ ಆಗ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಕ್ಕಂಥ ಸಮಾರಂಭಕ್ಕೂ ಬಂದಿಲ್ಲ. ಬಹುಶಃ ಇಲ್ಲಿ ಕೂತಿರ್ತಕ್ಕಂಥ ಅನೇಕ ಜನರು ನನ್ನ ಹೆಂಡತಿ ಮುಖನೂ ಕೂಡ ನೋಡಿಲ್ಲ. ತಪ್ಪು ಮಾಡ್ಲಿಕ್ಕೆ ಸಾಧ್ಯನಾ? ನಾನು ತಪ್ಪು ಮಾಡ್ಲಿಕ್ಕೆ ಸಾಧ್ಯನಾ? ಈ ರಾಜ್ಯದ ಜನರಿಗೆ ದ್ರೋಹ ಮಾಡ್ಲಿಕ್ಕೆ ಸಾಧ್ಯನಾ? ಯಾವತ್ತೂ ಕೂಡ ದ್ರೋಹ ಮಾಡಲ್ಲ, ಮಾಡಿಲ್ಲ, ಮಾಡೋದು ಇಲ್ಲ. ನಾನು ಎಲ್ಲಿವರೆಗೆ ರಾಜಕೀಯದಲ್ಲಿ ಇರ್ತೀನಿ ಅಲ್ಲಿವರೆಗೆ ಮಾಡಲ್ಲ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಈ ರಾಜ್ಯದ ಜನರ ಆಶೀರ್ವಾದದಿಂದ, ಶಾಸಕರ ಬೆಂಬಲದಿಂದ ನಾನು ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿತ್ತು. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ಇಪ್ಪತ್ತರಿಂದ ಕರ್ನಾಟಕದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿದೆ. ಈ ನಲವತ್ತು ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ನನ್ನ ಮೇಲೆ ಯಾವುದೇ ಕಪ್ಪು ಚುಕ್ಕಿ ಇಲ್ಲ. ನನ್ನ ರಾಜಕೀಯ ಜೀವನ ತೆರೆದ ಪುಸ್ತಕ.
ದೇವರಾಜ ಅರಸು ಆದ ನಂತರ ಈ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಧೀಮಂತ ಹಿಂದುಳಿದ ವರ್ಗದ ನಾಯಕ, ಅಭಿವೃದ್ಧಿಯ ಹರಿಕಾರರಾಗಿ ಸರ್ವ ಜನಾಂಗವನ್ನು ಒಟ್ಟಿಗೆ ತಗೊಂಡೋಗುವಂಥ ಮನಸ್ಥಿತಿಯಲ್ಲಿ ಕಳೆದ ಸಾರಿ ಮುಖ್ಯಮಂತ್ರಿಗಳಾಗಿದ್ದಾಗಲೂ ಸಹಿತ ನೂರೈವತ್ತು ಕಾರ್ಯಕ್ರಮಗಳಲ್ಲಿ ಬಹುತೇಕ ಅಂಶಗಳನ್ನು ಜನರಿಗೆ ಏನು ಭರವಸೆ ಕೊಟ್ಟಿದ್ರು ಅದನ್ನು ಈಡೇರಿಸಿದಂಥ ಮುಖ್ಯಮಂತ್ರಿಗಳು. ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅಂಥೇಳಿ S C P T S P ಅಂತ ಹೇಳಿ ವಿಶೇಷವಾದಂಥ ಒಂದು ಕಾನೂನನ್ನು ಜಾರಿಗೆ ತಂದಂಥವ್ರು. ಮತ್ತು ಹಿಂದುಳಿದ ವರ್ಗ, ಪ್ರವರ್ಗ ವರ್ಗ, ಎಸ್ ಸಿ ಎಸ್ ಟಿಗಳಲ್ಲಿ ಒಂದು ಕಾಂಟ್ರಾಕ್ಟ್ ಮಾಡಬೇಕು ಅಂತಂದರೆ ಗುತ್ತಿಗೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವರು ಆರ್ಥಿಕವಾಗಿ ಮುಂದೆ ಬರಬೇಕು ಅನ್ನೋ ಒಂದು ಕಾರಣಕ್ಕೆ ಒಂದು ಹೊಸ ರೂಪರೇಷವನ್ನು ಕೊಟ್ಟಂಥವ್ರು ಮುಖ್ಯಮಂತ್ರಿಗಳು. ಅಂಥವರ ವಿರುದ್ಧ ಇವತ್ತು ಯಾವುದೇ ಒಂದು ದಾಖಲಾತಿ ಸರಿ ಇಲ್ಲದೆ ಇದ್ದರೂ ಕೂಡ ಕಳೆದ ಸರ್ಕಾರದಲ್ಲೇ ಆ ಸೈಟ್ ಹಂಚಿಕೆ ಮಾ ಹಣ ಕೊಟ್ಟಿದ್ದಾರೆ ಅಂತೇಳಿ. ಅವತ್ತು ಹಾಗಿದ್ರೆ ಬಿ ಜೆ ಪಿ ಸರ್ಕಾರದಲ್ಲಿ ಗೊತ್ತಿರಲಿಲ್ವಾ ನಾವು ತಪ್ಪಿತಸ್ಥರಿಗೆ ಹಣ ಕೊಡ್ತಾ ಇದ್ದೀವಿ ಅಂಥೇಳಿ? ಅವತ್ತು ಇವರು ಕೊಟ್ಟಿದ್ದಾರೆ ಅಂತಂದರೆ ಅವರುಗಳು ಯಾರೋ ಶಾಮೀಲಾಗಿದ್ದಾರಲ್ವ ಅದರಲ್ಲಿ. ಇವತ್ತು ಸುಮ್ಮನೆ ಮುಖ್ಯಮಂತ್ರಿಗಳನ್ನು ಇದರಲ್ಲಿ ಆರೋಪದಲ್ಲಿ ನಿಲ್ಲಿಸ್ತಾ ಇರುವಂಥದ್ದು ಸರಿ ಇಲ್ಲ. ಹಾಗಾಗಿ ಖಂಡಿತವಾಗ್ಲೂ ಈಗ ಜನರು ಆಶೀರ್ವಾದ ಮಾಡಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಿರುವಂಥದ್ದು. ಒಬ್ಬ ಉತ್ತಮವಾದಂಥ ಮುಖ್ಯಮಂತ್ರಿಗಳನ್ನು ಇಳಿಸ್ಬೇಕು ಅನ್ನುವಂಥ ಹುನ್ನಾರ ಏನು ಬಿ ಜೆ ಪಿ ಮಾಡ್ತಾ ಇದೆ, ಅದಕ್ಕೆ ಸಫಲತೆ ಕೊಡೋದಿಲ್ಲ. ರಾಜ್ಯಪಾಲರನ್ನ ಕೈವಶ ಮಾಡಿಕೊಂಡು ರಾಜಕೀಯ ಅಸ್ಥಿರತೆ ಉಂಟು ಮಾಡಲಿಕ್ಕೆ ಇವ್ರು ಮಾಡ್ತಾ ಇರುವಂಥದ್ದನ್ನು ಜನ ಖಂಡಿತ ಉತ್ತರವನ್ನು ಕೊಡ್ತಾರೆ.
ಬಿಜೆಪಿ ನಾಯಕರು ನಾಳೆ ಒಳಗೆ ರಾಜ್ಯ ಸಿ ಎಂ ರಾಜೀನಾಮೆ ಕೊಡಬೇಕಂತ ಒತ್ತಾಯ ಮಾಡ್ತಿದ್ದಾರೆ.
ಯಾಕೆ ಕೊಡ್ಬೇಕ್ರಿ ರಾಜೀನಾಮೆ? ಅವ್ರುಗಳ ಮೇಲೆ ಅಷ್ಟೆಲ್ಲ ಆಪಾದನೆಗಳಿದೆ ಅಲ್ವಾ?
ಕಳೆದ ಸಾರಿ ಸರ್ಕಾರ ಇದ್ದಾಗ ನಾನು ಕೂಡ part of B J P ಶಾಸಕಿನೇ ಆಗಿದ್ದೆ. ಎಷ್ಟು ಜನರ ಮೇಲೆ ಆಪಾದನೆ ಬಂತು, ಶಶಿಕಲಾ ಜೊಲ್ಲೆ ಮೊಟ್ಟೆ ಹಗರಣ ಬಂತು, ನೀವು ಯಾಕೆ ರಾಜೀನಾಮೆ ತಗೊಳ್ಳಿಲ್ಲ ಅವತ್ತು? ಅದೇ ಈಶ್ವರಪ್ಪ ಅವ್ರ ಮೇಲೆ ನೀವು ರಾಜೀನಾಮೆ ತಗೊಂಡ್ರಿ ಅಂದರೆ ನೀವೆಲ್ಲ ಹಿಂದುಳಿದ ವರ್ಗದವರ ವಿರುದ್ಧವಾಗಿದ್ದೀರಾ ಅಂತನಾ? ಏನು ಅರ್ಥ ಮಾಡ್ಕೋಬೇಕು ನಾವು? ಹಾಗಾಗಿ ಒಂಥರ ಒಬ್ಬ ಉತ್ತಮವಾದಂಥ ನಾಯಕನನ್ನು ಅವ್ರ ಕೈಲಿ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಖಂಡಿತವಾಗ್ಲೂ ರಾಜ್ಯಪಾಲರು ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವಂಥವ್ರು, ಉಳಿದವರ ಅನೇಕ ಜನರ ಮೇಲೆ ಇವತ್ತು ಅವ್ರಿಗೆ ದೂರು ಬಂದಿದೆ, ಅವ್ರು ಯಾಕೆ ಕ್ರಮ ತಗೊಳ್ಳಿಲ್ಲ? ಯಾಕೆ ಸಿದ್ದರಾಮಯ್ಯ ಅವ್ರನ್ನ ಮಾತ್ರ ಟಾರ್ಗೆಟ್ ಮಾಡ್ತಿದ್ದಾರೆ? ಹಾಗಾಗಿ ಖಂಡಿತ ಇದು ಜನ ಆಶೀರ್ವಾದ ಮಾಡಿರುವಂಥ ಸರ್ಕಾರ, ಜನರ ಒಂದು ಅಪೇಕ್ಷೆ ಅಂತ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಏನೂ ಆಗೋದಿಲ್ಲ.
ನೋಡಿದಾಗೆ ಅರ್ಥ ಆಗುತ್ತೆ ಅನಿಸುತ್ತೆ. ಅವ್ರ ಪಾದಯಾತ್ರೆ ನೋಡಿದಾಗ ನೋಡಿದಾಗೂ ಅರ್ಥ ಆಗುತ್ತೆ. ಸಾಮಾಜಿಕ ನ್ಯಾಯ, ಸಾಮಾಜಿಕ ಬದ್ಧತೆ ಇರುವಂಥದ್ದು ಕಾಂಗ್ರೆಸ್ ಸರ್ಕಾರ. ಪಾದಯಾತ್ರೆದಲ್ಲಿ ಅವ್ರು ಯಾರ್ಯಾರು ಪಾಲ್ಗೊಳ್ತಾ ಇದ್ದಾರೆ ಯಾರು ಅನ್ನೋದು ನೀವು ಮಾಧ್ಯಮದವ್ರನ್ನ ತೋರಿಸ್ಬೇಕು ಸ್ವಲ್ಪ ಚೆನ್ನಾಗಿ ಅಲ್ವಾ? ಅದರಲ್ಲಿ ಸಾಮಾಜಿಕ ನ್ಯಾಯ ಇದೆಯಾ ಇಲ್ಲ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಕಾರಣ ಖಂಡಿತ ಇವತ್ತು ರಾಜ್ಯದಲ್ಲಿ ಅವ್ರು ಮಾಡ್ತಾ ಇರುವಂಥ ಒಂದು ಪಾದಯಾತ್ರೆ ಕಾಂಗ್ರೆಸ್ಗೆ ಬಲ ತಂದು ಕೊಡ್ತದೆ, ಕಾಂಗ್ರೆಸ್ನ ಗಟ್ಟಿ ಮಾಡುತ್ತೆ. ಎಲ್ಲ ತುಳಿತಕ್ಕೊಳಗಾದಂಥ ಸಮಾಜಗಳು ಕಾಂಗ್ರೆಸ್ಸನ್ನು ಜೊತೆಗೆ ಸಿದ್ದರಾಮಯ್ಯನವ್ರನ್ನ ಅಧ್ಯಕ್ಷರನ್ನ ಕೈ ಹಿಡಿಯುವಂಥ ಕೆಲಸ ಮಾಡ್ತದೆ. ಅವರೇನು ಅಸ್ಥಿರ ಮಾಡಿ ಹಿಂಬಾಗಿಲಿನಿಂದ ಸರ್ಕಾರ ರಚಿಸಬೇಕು ಅಂತ ಹೇಳಿ ಅವ್ರ ಹುನ್ನಾರ ಇದೆ, ಅದು ಇನ್ನು ಮುಂದೆ ಕರ್ನಾಟಕದಲ್ಲಿ ನಡೆಯಲ್ಲ. ಒಮ್ಮೆ ನಡೆದಿದೆ, ಯಾವಾಗಲೂ ಅದೇ ಚಿಂತನೆಯಲ್ಲಿ ಮಾಡಿದ್ರೆ ಅದು ತಪ್ಪಾಗುತ್ತೆ ಅಂತೇಳಿ ನಾನು ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ಖಂಡಿತ ಈಗ ಮಾಡಿರುವಂಥ ಅವರ ಏನು ಪಾದಯಾತ್ರೆ ಕಾಂಗ್ರೆಸ್ಗೆ ಆಶೀರ್ವಾದ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರ ಜೊತೆ ಜೊತೆಯಲ್ಲೇ ಅಹಿಂದ ಸಮಾಜಗಳು ನೂರಕ್ಕೆ ನೂರು ಗಟ್ಟಿಯಾಗ್ತೀವಿ. ಧನ್ಯವಾದಗಳು.